ಇವತ್ತು I P L eighteenth edition start ಆಗ್ತಿದೆ. ಬಟ್ ಇದರೊಳಗೆ ದೊಡ್ಡ ಮ್ಯಾಚ್ ಏನಂದರೆ Royal Challengers Challengers Bangalore versus Kolkata Knight Riders. ಇವರಿಬ್ಬರ ರೈವಲ್ರಿ ಎಲ್ರಿಗೂ ಗೊತ್ತಿರೋದೆ, ಹೇಗೆ ಕಲ್ಕಟ್ಟ ನೈಟ್ ರೈಡರ್ಸು ಆರ್ ಸಿ ಬಿನ ಡಾಮಿನೇಟ್ ಮಾಡಿದ್ದಾರೆ. ಬಟ್ ಇವತ್ತು ಬೇರೆ ಥರ ಹಿಸ್ಟ್ರಿ ಶುರು ಆಗ್ಬೋದು. ಯಾಕಂದರೆ ಈ ಆರ್ ಸಿ ಬಿ ಟೀಮು ಮುಂಚಿನ ಥರದಲ್ಲ. Heavy stars, top order heavy stars, ಮತ್ತು ಮಿಡ್ಲ್ ಆರ್ಡ್ರ್ ವೀಕ್ ಆಯಿತು, ಫಿನಿಷರ್ಸ್ ಇರಲಿಲ್ಲ. ಬಟ್ ಈ ಸತಿ ನೀವು ನೋಡೋಕೆ ಹೋದರೆ ಅವ್ರಿಗೆ ಸ್ಟ್ರೆಂತ್ ಇದೆ, ಬ್ಯಾಟಿಂಗ್ ಸ್ಟ್ರೆಂತ್ ಇದೆ, ಬೌಲಿಂಗು ಚೆನ್ನಾಗಿದೆ, ಒಳ್ಳೆ ಆಲ್ರೌಂಡ್ ಟೀಮ್ ಪಿಕ್ ಮಾಡಿದ್ದಾರೆ. ಸೊ ಮುಂಚೆಲ್ಲ ನಾವು ನೋಡ್ತಿದ್ವಿ, ಬೇರೆ ಒಂದು ಕ್ರಿಸ್ ಗೇಲು ಅಥವಾ ವಿರಾಟ್ ಕೊಹ್ಲಿ ಅಥವಾ ಡಿವಿಲಿಯರ್ಸ್ ಪರ್ಫಾರ್ಮ್ ಮಾಡಬೇಕಾಯ್ತು. ಸೊ ಅವ್ರು ಬಿಟ್ಟರೆ ನಾವು ನೋಡ್ತಾ ಇದ್ದಿದ್ದೇನೆಂದರೆ ಮಿಡ್ಲ್ ಆರ್ಡ್ರ್ ಫೇಲಿಯರ್ ಇತ್ತು. ಆಮೇಲೆ ಅವರು ಬಿಗ್ ಹಿಟ್ಟರ್ಸ್ ಇರಲಿಲ್ಲ, ಫಿನಿಶ್ ಮಾಡೋಕ್ಕೆ ಯಾರು ಇರಲಿಲ್ಲ. ಸೊ ಆರ್ ಸಿ ಬಿ ಇಷ್ಟು ತನಕ ಒಂದು ಟೂರ್ನಮೆಂಟು ಗೆದ್ದಿಲ್ದರ ಕಾರಣ ಅದು ಒಂದು ಆ, ಒಂದು ರೀಸನ್. ಇನ್ನೊಂದೇನಂದ್ರೆ ಅವ್ರದ್ದು ಬೌಲಿಂಗು ಅಷ್ಟು ಡೆಪ್ತ್ ಇರಲಿಲ್ಲ. ಬಟ್ ಈ ಸತಿ ಅವರು ಪಿಕ್ ಮಾಡಿರೋ ಟೀಮ್ ನೋಡಿದ್ರೆ ಒಳ್ಳೆ ಬ್ಯಾಲೆನ್ಸ್ ಇದೆ. ಬೌಲರ್ಸು ಇಟ್ಟಿದ್ದಾರೆ, ಬ್ಯಾಟ್ಸ್ಮನ್ ಇದೆ, ಡೆಪ್ತ್ ಇನ್ ಬ್ಯಾಟಿಂಗ್ ಇದೆ. ಸೊ ಈ ಸತಿ ನಮಗೊಂದು ಸ್ವಲ್ಪ ಕಾನ್ಫಿಡೆನ್ಸ್ ಇದೆ, ಈ ಆರ್ ಸಿ ಬಿ ಟೀಮ್ ಏನೋ ಮಾಡ್ಬೋದು. ಅವರು ಇದು ಮಾಡ್ಬೇಕಾದ್ರೆ ಆ, ಒಳ್ಳೆ ಚಾಯ್ಸ್ಗಳೇ ತಗೊಂಡಿದ್ದಾರೆ. ಎಷ್ಟು ಒಂದೆರಡು ಕೀ ಪ್ಲೇಯರ್ ಬಿಟ್ಟಿದ್ದಾರೆ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದು ಆಕ್ಷನ್ ಡೈನಮಿಕ್ಸ್ ಒಳಗೆ ಎಲ್ಲ ಥರ ಚೇಂಜ್ ಆಗುತ್ತೆ. ನಾವು ಇಂಥ ಪ್ಲೇಯರ್ ತಗೊಳಕ್ ಹೋದಾಗ ಆ, ಬೇರೆಯವರು ಬಿಡ್ ಮಾಡ್ತಾರೆ, ಅವರು ಯಾರು ಜಾಸ್ತಿ ಬೆಲೆಗೆ ತಗೋತಾರೋ ಪ್ಲೇಯರ್ ಹೊರ್ಟು ಹೋಗ್ತಾರೆ. ಸೊ ಎಲ್ಲ ಒಂದ್ ಕಡೆ ಎರಡು ಕೀ ಪ್ಲೇಯರ್ ಹೋಗಿರ್ಬೋದು. ಬಟ್ ಓವರ್ ಆಲ್ ನೋಡಿದ್ರೆ ಆರ್ ಸಿ ಬಿದು ಒಳ್ಳೆ ಬ್ಯಾಲೆನ್ಸ್ ಇದೆ ಅಂತ ಹೇಳ್ಬೇಕು. ಆ, ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗೂ ಇವತ್ತು ಹೇಳ್ಬೇಕಂದ್ರೆ ನೀವೆಲ್ಲ ಸ್ವಲ್ಪ ಕಾನ್ಫಿಡೆಂಟ್ ಆಗಿರ್ಬೋದು. ಮುಂಚೆ ಥರ ಇಲ್ಲ, ಹೋಪ್ ಇಟ್ಕೊಂಡು ಹೋಯ್ತು ಬೇಜಾರು ಮಾಡ್ಕೊಳ್ಳೋದಲ್ಲ. ಈ ಸತಿ ನಮ್ಮ ಆರ್ ಸಿ ಬಿ ಟೀಮ್ಗೂ ಒಂದು ಬಲ ಇದೆ. ಆ, ಹೇಗಂದ್ರೆ ಟೀಮ್ ಫಾರ್ಮೇಷನ್ನೇ ಮುಂಚೆನೇ ಹೇಳ್ದಾಗೆ ಭಾಳ ಚೆನ್ನಾಗಿದೆ. ಸೊ ಒಳ್ಳೆ ಕಾಂಬಿನೇಷನು. ಹೇಗೆ ಅವರು ಫಾರಿನ್ ಪ್ಲೇಯರ್ಸ್ನ ನಾಲ್ಕು ಪ್ಲೇಯರ್ ಹೇಗೆ ಮಿಕ್ಸ್ ಮಾಡ್ತಾರೋ ನಮ್ಮ ಡೊಮೆಸ್ಟಿಕ್ ಪ್ಲೇಯರ್ಸ್ ನೋಡಿಕೊಂಡು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಎಸ್, ಒಂದೇನಂದ್ರೆ ಕಂಡೀಷನ್ಸ್ ಆಫ್ the wicket ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸ್ಲೋ ವಿಕೆಟ್ ಆದ್ರೆ ಆರ್ ಸಿ ಬಿಗೆ ಯಾವತ್ತೂ ತೊಂದರೆ ಆಗಿದೆ. ಸೊ ಅದೊಂದು ಕಂಡೀಷನ್ ಕರೆಕ್ಟ್ ಇದೆ. ಗುಡ್ ಬ್ಯಾಟಿಂಗ್ ಕಂಡೀಷನ್ಸ್ ಇದ್ದರೆ ಎಸ್, ಆರ್ ಸಿ ಬಿ ಭಾಳ ದೊಡ್ಡ ಚಾನ್ಸ್ ಇದೆ ಈ ಸತಿ ಏನಾದರೂ ಒಂದು ನಮ್ಮ R C B, I mean I P L trophy ಗೆಲ್ಲೋದು. ಸೊ ನೋಡೋಣ ಹೇಗೆ ಆಡ್ತಾರೆ ಅಂದ್ಬಿಟ್ಟು. But everything depends always on ನಮ್ಮ ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಫೈರ್ ಮಾಡಿದ್ರೆ ಎಲ್ಲ ಥರನೂ ಮುಂದಕ್ಕೆ ಬರುತ್ತೆ. ವಿರಾಟ್ ಕೊಹ್ಲಿ ಫೇಲರ್ ಆದರೆ ಎಲ್ಲ ಪ್ರೆಷರ್ ಬಿಲ್ಡ್ ಆಗುತ್ತೆ. ಸೊ ಅದು ನೋಡೋಣ ಹೇಗಾಗ್ತಾರೆ. ಇನ್ನೊಂದು ಕಡೆ ನೀವು ನೋಡೋಕೆ ಬಂದರೆ ಆರ್ ಸಿ ಬಿ ಅವರು ಅವರು ಬೌಲಿಂಗ್ ಸ್ಟ್ರೆಂತು ಒಂದು ಸ್ವಲ್ಪ ಯಾವಾಗಲೂ ಇದಾಗೋದು. ಅವ್ರ ಪ್ರಾಪರ್ ಅಟ್ಯಾಕ್ ಇರಲಿಲ್ಲ. ಡೆತ್ ಬೌಲರ್ಸ್ ಅಂತೂ ಡೆತ್ ಒಳಗೆ ಬೌಲರ್ಸ್ ಅಂತೂ ಭಾಳ ಒದ್ಲಾಡ್ತಿತ್ತು. ಈ ಸತಿ ಅವರು ಯೋಚಿಸಿದ್ದಾರೆ, ಭುವನೇಶ್ವರ್ ಕುಮಾರ್ನ ತಗೊಂಡಿದ್ದಾರೆ. ಭಾಳ ಚಾಲು ಪ್ಲೇಯರ್ ಅವರು. ಎಲ್ರಿಗೂ ಗೊತ್ತು ಎಷ್ಟು ಅವ್ರ ಇಂಟೆಲಿಜೆನ್ಸ್ ಇದೆ, ಅಕ್ಯುಮಿನ್ ಇದೆ, ಹೇಗೆ ಅವರು ಸ್ಲೋವರ್ ಬಾಲ್ ಮಿಕ್ಸ್ ಮಾಡಿ ಫಸ್ಟ್ ಇನಿಷಿಯಲ್ ಮೂವ್ಮೆಂಟ್ ಇರುತ್ತೆ, ಸ್ವಿಂಗ್ ಮಾಡ್ತಾರೆ, ಸ್ವಿಂಗ್ ಮಾಡ್ತಾರೆ. ಸೊ ಅವರು ಇದ್ದಾರೆ. ನೀವು ಒಂದು ಕಡೆ ನೋಡಿದ್ರೆ Yash Dayal, one more promising cricketer, is capable of performing. So ಎಲ್ಲ ನೋಡ್ಕೊಂಡು ಹೋದ್ರೆ ನೀವು ನಿಮಗೆ ಕೃಣಾಲ್ ಪಾಂಡ್ಯ ಆಸ್ ಅ ಸ್ಪಿನ್ನರ್ ಇರ್ತಾರೆ, ಮತ್ತು ನಮ್ಮ Australian star bowler Josh Hazlewood. But ಅವ್ರದ್ದು ನಮ್ಗೆ ಏನಂದ್ರೆ ಅವ್ರದ್ದು ಫಿಟ್ನೆಸ್ ಮೇಲೆ ನೋಡ್ಬೇಕು ನಾವು. ಯಾಕಂದ್ರೆ ಅವರು ನಮ್ಮ ಇಂಡಿಯಾ ಆಸ್ಟ್ರೇಲಿಯಾ ಟೆಸ್ಟ್ ಸೀರೀಸ್ ಒಳಗೆ ಅವರು ಮಾಡಕ್ಕೆ ಆಡೋಕ್ಕಾಗಲಿಲ್ಲ ಲಾಸ್ಟ್ ಟೂ ಮ್ಯಾಚಸ್, ಯಾಕಂದ್ರೆ ಇಂಜುರಿ ಇತ್ತು. ಆಮೇಲೆ ಅವರು ಆಸ್ಟ್ರೇಲಿಯಾ ಟೀಮು ಚಾಂಪಿಯನ್ಸ್ ಟ್ರೋಫಿಗೂ ಬರಲಿಲ್ಲ, ರೆಸ್ಟ್ ಕೊಟ್ಟಿದ್ದಾರೆ. ಬಟ್ ಅವ್ರ ಫಿಟ್ನೆಸ್ ಲೆವೆಲ್ಸು ಒಂದು ಕ್ವಶನ್ ಮಾರ್ಕ್ ಇರುತ್ತೆ. ಬಟ್ ಇದೇನಂದ್ರೆ ಇದು ಟ್ವೆಂಟಿ ಟ್ವೆಂಟಿ ಕ್ರಿಕೆಟು, ಕೇವಲ ನಾಲ್ಕು ಓವರ್ ಹಾಕಬೇಕು. ಕ್ಲಿಕ್ ಆದರೆ ಅವರು ಒಂದು ಒಳ್ಳೆ ಲೈನು ಲೆಂತು ಬ್ಯಾಟ್ಸ್ಮನ್ಗೆ ರಿಸ್ಟ್ರಿಕ್ಟ್ ಮಾಡಿದ್ರೆ, ಭುವನೇಶ್ವರ್ ಕುಮಾರ್ ಒಳ್ಳೆ ಕಾಂಪ್ರ ಇದು ಕೊಟ್ಟರೆ, ಏನಂದರೆ ಅವ್ರಿಗೆ ಬಲ ಕೊಟ್ಟರೆ ಬೇರೆ ಎಂಡಿಂದ, ಮತ್ತು ಯಶ್ ದಯಾಲ್ ಒಂದೊಂದು ಸ್ವಲ್ಪ ವಿಕೆಟ್ಸ್ ಪ್ರೊಡ್ಯೂಸ್ ಮಾಡಿದ್ರೆ ಎಸ್ ಬೇಗನೆ ಒಂದಷ್ಟು ವಿಕೆಟ್ಸ್ ತೆಗಿಬೋದು ನಮ್ಮ K K R batting lineup ಅವರಿಗೆ. ಅವ್ರದ್ದು ಸ್ಟಾರ್ ಬ್ಯಾಟ್ಸ್ಮನ್ಗಳಿದ್ದಾರೆ. ಆಮೇಲೆ ಅವರು ಎಂಥ ಸ್ಟ್ರೆಂತ್ ಅಂದರೆ ಅವರು ಎಲ್ಲ ಮ್ಯಾಚು ಗೆಲ್ಲೋದೇನೆಂದರೆ ಅವರು big hitters, pinch hitters pinch hitters ಅಂತೀವಿ. ಸೊ ಅದು ಆ ಡೆಪ್ತ್ ಇದೆ ಅವ್ರಿಗೆ. ಆಂಡ್ರೆ ರಸಲ್ ಇರಲಿ, ಬಿಗಿನಿಂಗ್ ಒಳಗೆ ನಿಮಗೆ ನೆರೇನ್ ಇದ್ದಾರೆ. ಆ ಥರ ನೀವು ನೋಡೋಕೆ ಹೋದರೆ ಅವ್ರದ್ದು ಸ್ಟ್ರೆಂತ್ ಇದೆ. ಬಟ್ ನಮ್ಮ ಬೌಲಿಂಗ್ ಇದೆ, ಕೃಣಾಲ್ is there, ಮತ್ತು ಲಿಯಾಮ್ ಲಿವಿಂಗ್ ಸ್ಟೋನ್ ಅವರು ಎರಡು ಮಿಕ್ಸ್ ಮಾಡ್ಬೋದು, ಲೆಗ್ ಸ್ಪಿನ್ ಮಾಡ್ಬೋದು, ಆಫ್ ಸ್ಪಿನ್ ಮಾಡ್ಬೋದು, ಇಂಗ್ಲೀಷ್ ಪ್ಲೇಯರ್ ಅವರು. ಸೊ ನೋಡೋಕೆ ಹೋದರೆ ಎಸ್ ಒಂದು ಬೌಲಿಂಗ್ ಡೆಪ್ತ್ ಇದೆ. ಬಟ್ ಈ ಕ್ರಿಕೆಟ್ ಒಳಗೆ ಏನಂದರೆ ಏನೇ ಬೌಲಿಂಗ್ ಇದ್ರು ಎಷ್ಟೇ ರನ್ ಹೊಡೆದ್ರು ಫೀಲ್ಡಿಂಗ್ ಸರಿಯಾಗಿ ಮಾಡಬೇಕು. ಈಗ ವಿರಾಟ್ ಕೊಹ್ಲಿ ಇಷ್ಟು ವಯಸ್ಸಾಗಿದ್ರು, ಮೂವತ್ತು ಆರು ಮೂವತ್ತೇಳು ಆಗಿದ್ರು ಅವರು ಈಗಲೂ he shows is the best in the field in India ಅಂತೂ ಹೇಳ್ಬೋದು. ರವೀಂದ್ರ ಜಡೇಜಾ ಇದ್ದಾರೆ. ಬಟ್ ಕಂಪೇರ್ ಮಾಡಿದ್ರೆ ಆ ಏಜ್ಗೆ ಅವ್ರು ಫೀಲ್ಡಿಂಗ್ ಮಾಡೋದು ನೋಡಿದ್ರೆ ಬೇರೆಯವ್ರು ಇನ್ಸ್ಪೈರ್ ಆಗಿ ಈ ಆರ್ ಸಿ ಬಿ ಟೀಮ್ ಅವರು ಫೀಲ್ಡಿಂಗ್ ಚೆನ್ನಾಗಿ ಮಾಡಿದ್ರೆ ಭಾಳ ಚೆನ್ನಾಗಿರುತ್ತೆ. ಯಾಕಂದರೆ ನಾವು ನೋಡೋಕೆ ಏನಂದರೆ Josh Hazlewood not a great fielder, Bhuvneshwar Kumar not a great fielder. ಆ ಥರ ನೀವು ಒಬ್ಬೊಬ್ರು ನೋಡ್ಕೊಂಡು ಹೋದ್ರೆ yes there is an issue. But fielding is very important. ನೀವು ಇನ್ನೂರು ರನ್ ನೋಡ್ಬಿಟ್ಟು ನೀವು ಬೌಲಿಂಗ್ ಒಳ್ಳೆ ಅಟ್ಯಾಕ್ ಇದ್ರು fielding is very very key ಅಂತ ಹೇಳ್ಬೇಕು, key element in the game ಅಂದ್ಬಿಟ್ಟು. ಎಲ್ರಿಗೂ ಗೊತ್ತಿರಂಗೆ catches win matches. So it all depends ಹೇಗೆ ಇವರು ಒಂದು ಟೀಮ್ ಯೂನಿಟ್ ಆಗಿ ಪರ್ಫಾರ್ಮ್ ಮಾಡ್ತಾರೆ ಅಂದ್ಬಿಟ್ಟು ನೋಡಬೇಕಾಗಿರುತ್ತೆ. ಎಲ್ಲೋ ಒಂದು ಕಡೆ ನಾವು ಒಂದು ಕೊರತೆ ಇದೆ ಅಂದರೆ ಈ ಕ್ಯಾಪ್ಟನ್ಸಿ ಬಗ್ಗೆ ನಾವು ಮಾತಾಡಬೇಕು. ಅವ್ರ ಬಗ್ಗೆ ಆ್ಯಂಡ್ರೂ ಫ್ಲವರ್ ಇರಲಿ, ಕೊಹ್ಲಿ ಇರಲಿ, ಎಲ್ಲರೂ ಮಾತಾಡಿದ್ದಾರೆ, ಇಲ್ಲ he's good captain, he can do ಅಂದ್ಬಿಟ್ಟು. ಬಟ್ ನಮಗೆ ಅನ್ಸೋದೇನೆಂದರೆ ಆರ್ ಸಿ ಬಿ ಒಂದು ಮಿಸ್ಟೇಕ್ ಮಾಡಿದ್ದಾರೆ. ಅವರು ವಿರಾಟ್ ಕೊಹ್ಲಿ ಕ್ಯಾಪ್ಟನ್ ಮಾಡ್ತಾರೆ ಅಂದ್ಬಿಟ್ಟು ಯೋಚಿಸ್ತಾ ಇದ್ರು. ಬಟ್ ಅವರು ಯಾವಾಗ ಕ್ಯಾಪ್ಟನ್ಸಿ ಬಿಟ್ಟು ಬಂದಿದ್ಮೇಲೆ ಅವ್ರ ಮೈಂಡ್ ಸೆಟೇ ಬೇರೆ ಇದೆ. He doesn't want to be involved in captaincy. Help ಮಾಡ್ತಾರೆ ಫೀಲ್ಡ್ ಒಳಗೆ, ಎಷ್ಟು ಗೈಡೆನ್ಸ್ ಕೊಡ್ತಾರೆ. ಲಾಸ್ಟ್ ಟೈಮು ನೋಡಿದ್ವಿ, ಫ್ಯಾಫ್ ಡುಪ್ಲೆಸಿಸ್ ಇಂಜುರಿ ಆದಾಗ ವಿರಾ ವಿರಾಟ್ ಕ್ಯಾಪ್ಟನ್ಸಿ ತೊಗೊಂಡಿದ್ರು, ಬಟ್ ಅದು ಟೆಂಪ್ರರಿ ಆಗಿ. ಸೊ ಇದು ಇವರು ಯೋಚಿಸ್ಬೇಕಾಯ್ತು, ಯಾವ್ದೋ ಒಳ್ಳೆ ಎಕ್ಸ್ಪೀರಿಯನ್ಸ್ ಕ್ಯಾಪ್ಟನ್ ಬೇಕು ಕ್ಯಾಪ್ಟನ್ ಬೇಕಾಯಿತು. Patidar good player, last season ಆಡಿಲ್ಲ ಇಂಜುರಿಯಿಂದ, ಬಟ್ ಅವರು ಒಂದು ಸೀಸನ್ ಮಾತ್ರ ಅವರು ಅವರು ಸ್ಟೇಟ್ ಟೀಮ್ನ ಲೀಡ್ ಮಾಡಿದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ನಾವು ಹೇಳಬೇಕಂದ್ರೆ ಹಿ ಲ್ಯಾಕ್ಸ್ ಎಕ್ಸ್ಪೀರಿಯನ್ಸ್, ಆ ಕಾನ್ಫಿಡೆನ್ಸ್ ಬೇಕು. ಎಸ್ಪೆಷಲಿ ಟಿ ಟ್ವೆಂಟಿ ಕ್ರಿಕೆಟ್ ಎಲ್ಲ ಪಟ ಪಟನ ಆಗ್ಬಿಡುತ್ತೆ. ಆ ಕ್ಷಣ ಆ ಕ್ಷಣಕ್ಕೆ ನೀವು ಆ್ಯಕ್ಷನ್ ರಿಯಾ ರಿಯಾಕ್ಷನ್ ಬರಬೇಕು, ಪ್ರೊಆಕ್ಟಿವ್ ಆಗಿರಬೇಕು, ಒಂದು ಸ್ಟ್ರಾಟಜಿ ರೆಡಿ ಆಗಿರಬೇಕು. ಕೊಹ್ಲಿ ಇದ್ದಾರೆ, ಬಟ್ ಆದರೂ ನಮಗೆ ಪಾಟಿದಾರ್ ಕ್ಯಾಪ್ಟನ್ಸಿ ಬಗ್ಗೆ ನಮಗೆ ಅದು ಕ್ವಶನ್ ಮಾರ್ಕ್ ಇದ್ದೇ ಇದೆ ಅಂತ ಹೇಳಬೇಕು. ಇನ್ನೊಂದೇನೆಂದರೆ, ಎಸ್, ನಾವು ಯಾವತ್ತೂ ಹೇಳ್ತೀವಿ ಕ್ರಿಕೆಟ್ ಒಳಗೆ captain is as good as the team ಅಂತೀವಿ. ಅದೇ ಥರ coach is also as good as a team. ನೀವು ಯಾರೇ ಒಳ್ಳೆ ಕೋಚ್ ಇದ್ರೂ ಪರ್ಫಾರ್ಮ್ ಮಾಡಿದ್ರೆ players, coach is no good. Similar ಆಗಿ ಒಂದು ಕ್ಯಾಪ್ಟನ್ ಈ ಸತಿ ಯಂಗ್ಸ್ಟರ್ ಇರ್ಬೋದು, ಇನ್ಎಕ್ಸ್ಪೀರಿಯನ್ಸ್ ಕ್ಯಾಪ್ಟನ್ ಇರ್ಬೋದು, ಬಟ್ ಟೀಮ್ ಪರ್ಫಾರ್ಮ್ ಮಾಡಿದ್ರೆ ಈ captain also look good. So ಆ ಥರ ಸಿಚುವೇಶನ್ ಇರೋದ್ರಿಂದ ನಾವು ಏನು ಹೇಳ್ತೀವಿ ಅಂದರೆ ಟೀಮ್ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ how Patidar can lead this team. But ಆದ್ರೂ ನಾವು ಹೇಳೋದಂದ್ರೆ ಅವ್ರಿಗೆ lack lack of experience will definitely hurt ಯಾರು ನಮ್ಮ ಆರ್ ಸಿ ಬಿಗೆ ಡೌನ್ the line ಅಂತ ಹೇಳಬೇಕು. ಬಟ್ ನಾವು ಒಂದು ವಿಶ್ ಮಾಡೋದೇನೆಂದರೆ ಈ ಸತಿ ಆದರೂ ನಮ್ಮ ಆರ್ ಸಿ ಬಿ, ನಮ್ಮ ಬೆಂಗಳೂರು ಟೀಮು, ನಮ್ಮ ಬ್ರ್ಯಾಂಡ್ ಬೆಂಗಳೂರು ಟೀಮ್ ಇದು, ಅದು ಈ ಸತಿ ಆದರೂ ಗೆಲ್ಲಲಿ ಅಂದ್ಬಿಟ್ಟು ನಾವು ಒಂದು ಹೋಪ್ ಇದೆ. Let's hope R C B brings the trophy to our town ಅಂತ ಹೇಳ್ಬೇಕು. Thank you.